ಲೋಕಸಭೆಯಲ್ಲಿ ಬಿಜೆಪಿ ಮೈತ್ರಿಯೊಂದಿಗೆ ಗೆಲುವನ್ನ ಪಡೆದು ಕೇಂದ್ರ ಸಂಪುಟದಲ್ಲಿ ಸಚಿವ ಸ್ಥಾನ ಪಡೆದಿರೋ ಎಚ್ ಡಿ ಕುಮಾರಸ್ವಾಮಿ ಚನ್ನಪಟ್ಟಣದ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಈ ಕ್ಷೇತ್ರದಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಬಿಜೆಪಿಯಿಂದ ವಿಧಾನ ಪರಿಷತ್ ಸದಸ್ಯ CP Yogeshwar ಕೂಡ ಈ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಆದರೆ ಇದು ಜೆಡಿಎಸ್ ಕ್ಷೇತ್ರವಾಗಿರೋದ್ರಿಂದ ಬಿಜೆಪಿಗೆ ಬಿಟ್ಕೊಡುತ್ತಾ ಅಥವಾ ಜೆಡಿಎಸ್ ತನ್ನಲ್ಲೇ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದೆಯಾ ಅನ್ನೋದು ಇನ್ನೂ ನಿಗೂಢ. ಇದರ ಮಧ್ಯೆ ಚನ್ನಪಟ್ಟಣಕ್ಕೆ ಡಿಕೆ ಬ್ರದರ್ಸ್ ಎಂಟ್ರಿ ಕೊಟ್ಟಿರುವುದು ಉಪಚುನಾವಣೆ ಕದನದ ರೋಚಕತೆಯನ್ನ ಜಾಸ್ತಿ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿಕೆ ಸುರೇಶ್ ಸೋತಿದ್ರು. ಹೀಗಾಗಿ ಕುಮಾರಸ್ವಾಮಿಯಿಂದ ತೆರವಾಗಿರೋ Channapattana ಕ್ಷೇತ್ರದಿಂದ ಅವರೇ ಕಾಂಗ್ರೆಸ್ನಿಂದ ಸ್ಪರ್ಧಿಸಬಹುದು ಅನ್ನೋ ಸುದ್ದಿ ಕೆಲವು ದಿನಗಳಿಂದ ಸದ್ದು ಮಾಡಿತ್ತು. ಆದರೆ ದಿಢೀರ್ ಬೆಳವಣಿಗೆಯಲ್ಲಿ DK Shivakumar ಈ ಕ್ಷೇತ್ರದಿಂದ ಸ್ಪರ್ಧಿಸೋದಕ್ಕೆ ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. ಬುಧವಾರ Channapattana ಕ್ಷೇತ್ರ ಪ್ರವಾಸವನ್ನ ಕೈಗೊಂಡಿದ್ದ DK Shivakumar ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋ ಸುಳಿವನ್ನ ಕೊಟ್ಟಿದ್ದಾರೆ. ಚನ್ನಪಟ್ಟಣದಲ್ಲಿ DK Shivakumar ಮಾತನಾಡ್ತಾ, ನಾನು ರಾಜಕೀಯ ಶುರು ಮಾಡಿದ್ದು ಇದೇ ಚನ್ನಪಟ್ಟಣದ ಭಾಗವಾಗಿದ್ದ ನನ್ನ ಹಳೆ ಕ್ಷೇತ್ರದಲ್ಲಿ. ಚನ್ನಪಟ್ಟಣದ ಎರಡೂ ಹೋಬಳಿಗಳು ಸಾತನೂರು ಕ್ಷೇತ್ರಕ್ಕೆ ಸೇರಿತ್ತು. ಇಲ್ಲಿನ ಜನ ನನ್ನನ್ನು ಬಹಳ ಪ್ರೀತಿ ನೀಡಿ ಹೆಚ್ಚು ಮತ ಕೊಟ್ಟಿದ್ರು. Channapattana ಕ್ಷೇತ್ರ ಪ್ರಜ್ಞಾವಂತರಿರೋ ಪವಿತ್ರ ಕ್ಷೇತ್ರ. ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗೆ ಕೇವಲ ಹದಿನೆಂಟು ಸಾವಿರ ಮತಗಳನ್ನ ಕೊಟ್ಟಿದ್ರು. ಆಗ ನನಗೆ ಯಾಕೆ ಹೀಗಾಯ್ತು ಅಂತ ಬೇಜಾರಾಗಿತ್ತು. ಕೊನೆಗೆ ಅಂತಿಮವಾಗಿ ನಿಮ್ಮ ಋಣ ತೀರ್ಸೋದಕ್ಕೆ ಬಂದಿದ್ದೀನಿ. Kanakapura ವನ್ನ ನೀವು ನೋಡಿದೀರಾ, ಅಲ್ಲಿ ಬದಲಾವಣೆಯನ್ನು ಗಮನಿಸಿದ್ದೀರಾ. ನಂತರ ಲೋಕಸಭಾ ಚುನಾವಣೆಯಲ್ಲಿ ಎಂಬತ್ತೈದು ಸಾವಿರ ಮತಗಳನ್ನ ಕೊಟ್ಟಿದ್ದೀರಾ, ಕ್ಷೇತ್ರದ ಜನತೆ ಸಹಾಯ ಮಾಡಿದ್ದೀರಾ. ಹೀಗಾಗಿ ನಿಮ್ಮ ಋಣ ತೀರಿಸಲೇಬೇಕು ಅಂತ ಹೇಳಿದ್ದಾರೆ. ಇನ್ನು ಬುಧವಾರ ಡಿಸಿಎಂ DK Shivakumar Channapattana ಪ್ರವಾಸ ಮಾಡ್ತಾ ಇದ್ರೆ, ಅತ್ತ ಎಚ್ ಡಿ ಕುಮಾರಸ್ವಾಮಿ ದೆಹಲಿಯಲ್ಲಿ ಅಮಿತ್ ಶಾ ಅವರನ್ನ ಮೀಟ್ ಮಾಡಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಮೇಲ್ನೋಟಕ್ಕೆ ಇದನ್ನ ಎಚ್ಡಿಕೆ ಸೌಹಾರ್ದ ಭೇಟಿ ಅಂತ ತಿಳಿಸಿದ್ದಾರೆ. ಆದರೆ ಇಲ್ಲಿ Channapattana ಉಪಚುನಾವಣೆ ಬಗ್ಗೆ ಚರ್ಚೆ ನಡೆದಿರಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಚನ್ನಪಟ್ಟಣದಲ್ಲಿ ಜೆಡಿಎಸ್ ಸತತ ಎರಡನೇ ಬಾರಿಗೆ ಗೆಲುವು ಸಾಧಿಸಿದೆ. Vokkaliga ಪ್ರಾಬಲ್ಯ ಇರೋ ಕ್ಷೇತ್ರ ಆಗಿರೋದ್ರಿಂದ ಈ ಕ್ಷೇತ್ರದ ನಾಯಕತ್ವದ ಹಿನ್ನೆಲೆಯಲ್ಲೂ ಕೂಡ ಪ್ರಮುಖವಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಿಂದ Vokkaliga ಸಮುದಾಯದ ನಾಯಕತ್ವಕ್ಕಾಗಿ ಕುಮಾರಸ್ವಾಮಿ ಹಾಗೆ DK Shivakumar ನಡುವೆ ಪೈಪೋಟಿ ನಡೀತಾ ಇದೆ. DK Shivakumar ಕಳೆದ ವಿಧಾನಸಭೆಯಲ್ಲಿ Vokkaliga ಮತದಾರರನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿ ಇಂದು ರಾಜ್ಯದಲ್ಲಿ ಸರ್ಕಾರ ತರುವಲ್ಲಿ ಸಕ್ಸಸ್ ಆಗಿದ್ರು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಬಿಜೆಪಿ ಮೈತ್ರಿ ಮಾಡಿಕೊಂಡು Vokkaliga ಪ್ರಾಬಲ್ಯ ಇರೋ ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಕ್ಷೇತ್ರಗಳಲ್ಲಿ ಗೆದ್ದು ಮತ್ತೆ ಕಂಬ್ಯಾಕ್ ಮಾಡಿದ್ದಾರೆ. ಈಗ Channapattana ಕ್ಷೇತ್ರ ಮತ್ತೆ ಒಕ್ಕಲಿಗರ ನಾಯಕತ್ವಕ್ಕೆ ಮತ್ತೊಂದು ದೊಡ್ಡ ವೇದಿಕೆಯಾಗ್ತಾ ಇದೆ.
ಇನ್ನು ಹಿಂದಿನ ವಿಧಾನಸಭಾ ಹಣಾಹಣಿಗಳನ್ನ ನೋಡೋದಾದ್ರೆ ಇಲ್ಲಿ ಕಾಂಗ್ರೆಸ್ ಅಸ್ತಿತ್ವ ಇಲ್ಲ. ಜೆಡಿಎಸ್ ಹಾಗೂ ಬಿಜೆಪಿ ಪ್ರಬಲ ಪ್ರತಿಸ್ಪರ್ಧಿಗಳಾಗಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಜೆಡಿಎಸ್ ನಲವತ್ತೆಂಟು ಪಾಯಿಂಟ್ ಎಂಟು, ಬಿಜೆಪಿ ನಲವತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಮತಗಳನ್ನು ಪಡೆದರೆ ಕಾಂಗ್ರೆಸ್ ಕೇವಲ ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ಪಡೆದಿತ್ತು. ಹೀಗಾಗಿ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆಯಿಂದ ಸ್ಪರ್ಧಿಸಿದ್ರೆ ಗೆಲುವು ಕನ್ಫರ್ಮ್ ಆಗುತ್ತೆ ಅಂತ ಅಮಿತ್ ಶಾಗೆ ಕುಮಾರಸ್ವಾಮಿ ಮನವರಿಕೆ ಮಾಡಿರಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಚನ್ನಪಟ್ಟಣದಲ್ಲಿ CP Yogeshwar ಕೂಡ ಪ್ರಬಲ ನಾಯಕನಾಗಿದ್ದು ನಾಲ್ಕು ಸಲ ಶಾಸಕರಾಗಿದ್ದಾರೆ. ಒಂದ್ ವೇಳೆ DK Shivakumar ಅಲ್ಲದೆ ಬೇರೆ ಯಾರೇ ಇಲ್ಲಿಂದ ಸ್ಪರ್ಧೆ ಮಾಡಿದ್ರೂ ಸಿಪಿಐ ವಿರುದ್ಧ ಗೆಲ್ಲೋದಕ್ಕೆ ಅಷ್ಟೊಂದು ಈಸಿ ಅಲ್ಲ ಅನ್ನೋ ಮಾತಿದೆ. ಹಾಗೆ ಜೆಡಿಎಸ್ನಿಂದ ಕೂಡ DK Shivakumar ಎದುರಿಸುವಂತಹ ಪ್ರಬಲ ನಾಯಕರಿಲ್ಲ. ಆದರೆ ಡಿಕೆ ಬ್ರದರ್ಸ್ನಲ್ಲಿ ಯಾರೇ ನಿಂತರೂ ಕ್ಷೇತ್ರದ ಅಹಿಂದ ಮತಗಳು ಕಾಂಗ್ರೆಸ್ ಪಾಲಾಗೋ ಸಾಧ್ಯತೆ ಇದೆ. Vokkaliga ಮತಗಳು ಡಿವೈಡ್ ಆಗೋ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಸಿಪಿವೈ ಜೆಡಿಎಸ್ ಚಿಹ್ನೆಯಲ್ಲಿ ನಿಂತ್ರೆ ಅಹಿಂದ ಮತಗಳು ಸಂಪೂರ್ಣವಾಗಿ ಕಾಂಗ್ರೆಸ್ ಪಾಲಾಗೋದನ್ನ ತಡಿಬಹುದು ಅನ್ನೋ ಚಿಂತನೆ ಕೂಡ ಮೈತ್ರಿ ನಾಯಕರಲ್ಲಿ ಇದೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಇದೊಂದು ರೀತಿ ಪ್ರತಿಷ್ಠೆಯ ಪ್ರಶ್ನೆಯಾಗಿರೋದ್ರಿಂದ Channapattana ಕ್ಷೇತ್ರವನ್ನ ಹೇಗಾದ್ರೂ ಮಾಡಿ ಕಾಂಗ್ರೆಸ್ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತ ಪಣ ತೊಟ್ಟು ನಿಂತಿದ್ದಾರೆ. Channapattana ನೋಡಿದ್ರೆ ಒಂದು ದಿನ ಸಭೆ ಮಾಡಿದ್ರೆ ಸಾಲದು, ಇಷ್ಟು ದಿನ ಒಂದೂ ಕೆಡಿಪಿ ಸಭೆ ಆಗಿಲ್ಲ, ಇನ್ಮುಂದೆ ಪ್ರತಿ ಪಂಚಾಯಿತಿಗೂ ಭೇಟಿ ನೀಡ್ತೀನಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಬದಲಾವಣೆ ತರ್ತೀನಿ ಅನ್ನೋ ಮಾತುಗಳನ್ನು ಕೂಡ ಆಡ್ತಿದ್ದಾರೆ. ಹಾಗಾದ್ರೆ ಕ್ಷೇತ್ರದಲ್ಲಿ ಎಚ್ ಡಿ ಕೆ ಅಭಿವೃದ್ಧಿ ಮಾಡಿರ್ಲಿಲ್ವಾ ಅನ್ನೋ ಪ್ರಶ್ನೆಗೆ ನಾನು ಕುಮಾರಸ್ವಾಮಿ ಬಗ್ಗೆ ಮಾತಾಡಲ್ಲ, ಹಿಂದಿನದ್ದು ಮುಗಿದ ಅಧ್ಯಾಯ, ಈಗ ಹೊಸ ಅಧ್ಯಾಯ ಅನ್ನೋ ಮೂಲಕ ಚನ್ನಪಟ್ಟಣದಿಂದ ಸ್ಪರ್ಧೆಗಿಳಿಯೋದ್ರ ಬಗ್ಗೆ DK Shivakumar ಸುಳಿವನ್ನ ಕೊಟ್ಟಿದ್ದಾರೆ. ಯಾರು ಸ್ಪರ್ಧೆ ಮಾಡಬೇಕು ಅನ್ನೋದು ಜನರ ತೀರ್ಪು, ಪಕ್ಷದ ತೀರ್ಪು. ಮುಂದೆ ಪಕ್ಷ ಹಾಗೂ ಕ್ಷೇತ್ರದ ಜನ ಯಾವ ತೀರ್ಮಾನ ಮಾಡ್ತಾರೋ ಅದನ್ನ ಪಾಲಿಸ್ತೀನಿ. ನಮ್ಮ ಸರ್ಕಾರ ಐದು ವರ್ಷ ಸುಭದ್ರವಾಗಿರುತ್ತೆ, ಇದ್ರ ಬಗ್ಗೆ ಯಾವುದೇ ಡೌಟ್ ಬೇಡ. ಈ ಕ್ಷೇತ್ರದ ಋಣ ನಮ್ಮ ಮೇಲಿದೆ, ಅದನ್ನ ತೀರಿಸೋ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸದ್ಯಕ್ಕಂತೂ Channapattana ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಪರಿಣಮಿಸ್ತಾ ಇದೆ. ಮೂರೂ ಪಕ್ಷಗಳಿಗೂ ಒಂದ್ ರೀತಿ ಪ್ರತಿಷ್ಠೆಯ ಅಖಾಡ. ಜೆಡಿಎಸ್ ವರಿಷ್ಠ HD Kumaraswamy ಅವರಿಂದ ತೆರವಾಗಿರೋ Channapattana ವಿಧಾನಸಭಾ ಕ್ಷೇತ್ರಕ್ಕೆ ಈಗ ನೇರವಾಗಿ ಡಿಸಿಎಂ DK Shivakumar ಕಣಕ್ಕಿಳಿಯೋದ್ರ ಬಗ್ಗೆ ಶುರುವಾಗಿರೋ ಚರ್ಚೆಗೆ ಸಾಕಷ್ಟು ರೆಕ್ಕೆ ಪುಕ್ಕ ಬಂದಿದೆ. ಚನ್ನಪಟ್ಟಣದಲ್ಲಿ DK Shivakumar ಏನಾದ್ರೂ ಗೆದ್ರೆ ಜೆಡಿಎಸ್ ಭದ್ರಕೋಟೆಯಾಗಿರೋ ಚನ್ನಪಟ್ಟಣವನ್ನ ತಮ್ಮ ವಶಕ್ಕೆ ತೆಗೆದುಕೊಂಡಂತಾಗತ್ತೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ DK Shivakumar ಸ್ಪರ್ಧೆಗೆ ಈ ಕ್ಷೇತ್ರದಲ್ಲೇ ಸ್ಪರ್ಧೆಗಿಳಿಬೇಕು ಅನ್ನೋ ಒತ್ತಾಯ ಬಂದಿತ್ತು. ಕೊನೆ ಕ್ಷಣದಲ್ಲಿ DK Shivakumar ಸ್ವಕ್ಷೇತ್ರ Kanakapura ದಿಂದ ಕಣಕ್ಕಿಳಿಯೋ ನಿರ್ಧಾರ ಮಾಡಿದ್ರು. ಇದೆಲ್ಲದರ ಹೊರತಾಗಿಯೂ Channapattana ಕ್ಷೇತ್ರದ ಬಗ್ಗೆ ಇರೋ ಮತ್ತೊಂದು ಸೆಂಟಿಮೆಂಟ್ ಏನಂತಂದ್ರೆ, ಈ ಕ್ಷೇತ್ರದಿಂದ ಗೆದ್ದ ಘಟಾನುಘಟಿಗಳಿಗೆ ಸುಲಭವಾಗಿ ದಕ್ಕುವ ಅತಿ ದೊಡ್ಡ ಹುದ್ದೆ ಬಗ್ಗೆ DK Shivakumar ಈ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ.
ಅದೇ ಮುಖ್ಯಮಂತ್ರಿ ಹುದ್ದೆ. ಎಸ್, Channapattana ರಾಜಕೀಯ ನೇತಾರರಿಗೆ ಬಹಳ ಅದೃಷ್ಟದ ಕ್ಷೇತ್ರ. ಈ ಕ್ಷೇತ್ರದಿಂದ ಕಣಕ್ಕಿಳಿದ ಘಟಾನುಘಟಿಗಳಿಗೆ ಮುಖ್ಯಮಂತ್ರಿ, ಕೇಂದ್ರ ಮಂತ್ರಿಯ ಹುದ್ದೆ ಬಹಳ ಈಸಿಯಾಗಿ ಲಭಿಸುತ್ತೆ ಅನ್ನೋ ಲೆಕ್ಕಾಚಾರ ಕೂಡ DK Shivakumar ತಲೆಯಲ್ಲಿರೋ ಇನ್ನೊಂದು ಯೋಚನೆ. Channapattana ಹಾಗೆ ರಾಮನಗರ ವಿಧಾನಸಭಾ ಕ್ಷೇತ್ರದಿಂದ ಗೆಲುವು ಸಾಧಿಸಿದ್ದ H D Kumaraswamy, H D Deve Gowda ಮತ್ತು ಕೆಂಗಲ್ ಹನುಮಂತಯ್ಯ ಹಿಂದೆ ರಾಜ್ಯದ ಮುಖ್ಯಮಂತ್ರಿ ಸ್ಥಾನಕ್ಕೇರಿದ್ದಾರೆ. HD Kumaraswamy ಕೂಡ ಯಾವುದೇ ಸಂಖ್ಯಾಬಲದ ಹೊರತಾಗಿಯೂ ಕೇಂದ್ರ ಮಂತ್ರಿಗಿರಿ ಗಿಟ್ಟಿಸಿಕೊಂಡಿರುವಾಗ ರಾಜ್ಯ ಕಾಂಗ್ರೆಸ್ನ ಅತಿ ದೊಡ್ಡ ಜವಾಬ್ದಾರಿ ಹೊಂದಿರೋ ನಾನ್ಯಾಕೆ ಈ ಅದೃಷ್ಟ ಪರೀಕ್ಷೆ ಬರಿಬಾರ್ದು ಅನ್ನೋದ್ರ ಬಗ್ಗೆ DK Shivakumar ಲೆಕ್ಕಾಚಾರ ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಆ ಮೂಲಕ ಚನ್ನಪಟ್ಟಣವನ್ನು ಕಾಂಗ್ರೆಸ್ ತೆಕ್ಕೆಗೇರಿಸಿ Kanakapura ದಿಂದಲೂ ಡಿಕೆ ಸುರೇಶ್ ಕಣಕ್ಕಿಳಿಸೋ ಇರಾದೆ ಡಿಕೆ ಶಿವಕುಮಾರ್ಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದೆಲ್ಲ ಲೆಕ್ಕಾಚಾರ ಅಂದ್ಕೊಂಡ ಹಾಗೇನೆ ಆಗುತ್ತಾ? ಅದು ನೋಡೋಣ.
ಸ್ಪೆಷಲ್ ಆಗಿ ಮಂಜೂರು ಮಾಡಿಸ್ಲಿಕ್ಕೆ ಎಲ್ಲ ವ್ಯವಸ್ಥೆನೂ ಕೂಡ ನಾನು ಮಾಡ್ತೀನಿ. ನನ್ನ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೂಡ ನಾನು ಕರೆದು ನಾನು ಅದನ್ನು ಮಾಡ್ತೀನಿ. ಜೊತೆಗೆ ನಿಮ್ಗೆ ನಾನು ಹೇಳೋದಿಷ್ಟೇ, Channapattana ಸುತ್ತಮುತ್ತಲು ಕನಿಷ್ಠ ಒಂದು ಐವತ್ತು ಎಕರೆ, ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಮೇನ್ ರೋಡ್ ಇಲ್ಲದೆ ಹೋದ ಕಡೆ ಭೂಮಿ ರಸ್ತೆ ಇದ್ರೆ ಸಾಕು, ಭೂಮಿಗೆ ಜಾಸ್ತಿ ಬೆಲೆ ಇಲ್ಲದೆ ಹೋದ ಕಡೆ ಹುಡುಕಿ ಖರೀದಿ ಮಾಡಿಬಿಟ್ಟು ಸರ್ಕಾರದಿಂದನೇ ಖರೀದಿ ಮಾಡಿ ವಿಚಾರಿಸಿದೆ. ಸರ್ಕಾರದ ಭೂಮಿ ಯಾವುದೂ ಇಲ್ಲ, ಎಲ್ಲ ಒಂದು ಹತ್ತು ಎಕರೆ ಇತ್ತು, ಅದನ್ನ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಕೊಟ್ಬಿಡ್ತೀವಿ ಅಂತ ಹೇಳಿದ್ದಾರೆ. ನೀವು ಒಂದು ನೂರು ಎಕರೆ ಹುಡುಕಿ ಐವತ್ತರಿಂದ ನೂರು ಎಕರೆ ಎಲ್ಲ ವರ್ಗದವ್ರಿಗೂ ಕೂಡ ಸಪರೇಟ್ ಆಗಿ ಒಂದು ನಾಲ್ಕೈದು ಹೊಸ Channapattana ನಿರ್ಮಾಣ ಮಾಡಲಿಕ್ಕೆ Kanakapura ದಲ್ಲಿ ಹೆಂಗೆ ಏ Kanakapura ದಲ್ಲಿ ಹೆಂಗ್ ನಾನು ನೂರು ಎಕರೆ ಸೈಟ್ ಹಂಚಿದ್ದೀನಿ, ಅದೇ ರೀತಿ ಇಲ್ಲೂ ಕೂಡ ಹಂಚಲಿಕ್ಕೆ ನಮ್ಮ ಕಾರ್ಯಕ್ರಮ ರೂಪಿಸ್ತೀನಿ. ಜೊತೆಗೆ ಎಲ್ಲ ಹಳ್ಳಿಗಳಲ್ಲೂ ಕೂಡ ಈ ರೀತಿ ಯಾರು ಸೈಟ್ ಬೇಕು ಅಲ್ಲೇ ಜಮೀನನ್ನ ಖರೀದಿ ಮಾಡಿ ಅವ್ರಿಗೆ ಸೈಟು ಮನೆಗಳು ಕೊಡುವಂತ ಕಾರ್ಯಕ್ರಮ ರೂಪಿಸ್ತಾ ಇದ್ದೀನಿ. ಇನ್ ಕೆಲವು ಏನೇನೋ ಪ್ರೋಗ್ರಾಮ್ಸ್ ಇದೆ, ನಾನು ಸೋಮವಾರ ಬಂದು ಕೆಲವ್ರಿಗೆಲ್ಲ ನಾನು ಅದನ್ನ ತಿಳಿಸ್ತೇನೆ. ನಿಮ್ಗೆ ನಾನು ಏನು ಟೌನ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಯಾರು ಕೊಡೋರಿದ್ರೆ ಜಮೀನ ಖರೀದಿ ಮಾಡೋಣ, ಖರೀದಿ ಮಾಡಿ ಅವ್ರದ್ದು ಸೈಟ್ ಅನ್ನ ಹಂಚುವಂತ ಕೆಲಸ ಒಂದೇ ಸತಿ ಹಣ ಕೊಡೋ ರೀತಿಲಿ ಸರ್ಕಾರದಲ್ಲಿ ನಾನು ಮಾಡ್ತೀನಿ.